ಮಂಗಳೂರು ನಗರದಲ್ಲಿ ಬಸ್ ನಿಲ್ದಾಣವನ್ನ ಏಕಾಏಕಿ ತೆರವು ಮಾಡಿದ ಅಧಿಕಾರಿಗಳ ಕ್ರಮವನ್ನ ಖಂಡಿಸಿ ಎಬಿವಿಪಿ ಮಂಗಳೂರಿನಲ್ಲಿ ಪ್ರತಿಭಟನೆ ನಡೆಸಿದೆ. ಮಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಬರುವ ಹಂಪನಕಟ್ಟೆಯ ಬಸ್ಸು ತಂಗುದಾಣ ಏಕಾಏಕಿ ತೆರವುಗೊಳಿಸಿದ್ದರಿಂದ ವಿದ್ಯಾರ್ಥಿ ಸಮುದಾಯಕ್ಕೆ ಸಮಸ್ಯೆಯಾಗಿದೆ ಎಂದಿರುವ ಎಬಿವಿಪಿ ಕಾರ್ಯಕರ್ತರು ಈ ಕುರಿತು ಹಿಂದೆ ಅಧಿಕಾರಿಗಳಿಗೆ ಸಮಸ್ಯೆ ಬಗೆಹರಿಸುವಂತೆ ಜಿಲ್ಲಾಧಿಕಾರಿ ಹಾಗೂ ನಗರ ಪಾಲಿಕೆ ಆಯುಕ್ತರಿಗೆ ಮನವಿಯನ್ನ ನೀಡಿದ್ರು. ಆದರೂ ಸಮಸ್ಯೆ ಬಗೆಹರಿಯದನ್ನ ಖಂಡಿಸಿ ಮಂಗಳೂರಿನ ಕೇಂದ್ರ ಭಾಗ ಕ್ಲಾಕ್ ಟವರ್ ಬಳಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ತೆರವುಗೊಳಿಸಿದ ಪ್ರಯಾಣಿಕರ ತಂಗುದಾಣವನ್ನ ಮತ್ತೆ ನಿರ್ಮಿಸಬೇಕು, ಈ ಬಗ್ಗೆ ಜಿಲ್ಲಾಧಿಕಾರಿಯವರು ಹಾಗೂ ಪಾಲಿಕೆ ಆಯುಕ್ತರು ಸ್ಥಳಕ್ಕೆ ಬಂದು ಭರವಸೆಯನ್ನ ನೀಡಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದ್ದಾರೆ. ಸುಮಾರು ಅರ್ಧ ಗಂಟೆ ಕಳೆದ ಬಳಿಕವೂ ಸ್ಥಳಕ್ಕೆ ಯಾವ ಅಧಿಕಾರಿಗಳು ಬಾರದಿದ್ದುದನ್ನ ಕಂಡು ಸಿಟ್ಟಿಗೆದ್ದ ಪ್ರತಿಭಟನಾಕಾರರು ಏಕಾಏಕಿ ರಸ್ತೆಗೆ ನುಗ್ಗಿ ವಾಹನ ಸಂಚಾರಕ್ಕೆ ಅಡ್ಡಿಪಡಿಸಲು ಯತ್ನಿಸಿದ್ರು. ಸ್ಥಳದಲ್ಲಿದ್ದ ಪೊಲೀಸರು ಇದಕ್ಕೆ ಅವಕಾಶವನ್ನು ಕಲ್ಪಿಸಲಿಲ್ಲ. ರಸ್ತೆಗಿಳಿದ ವಿದ್ಯಾರ್ಥಿಗಳ ಮೇಲೆ ಲಘು ಲಾಠಿ ಪ್ರಹಾರ ನಡೆಸಿ ಚದುರಿಸಿದ್ದಾರೆ. ಬಳಿಕ ಸಂಬಂಧಪಟ್ಟ ಅಧಿಕಾರಿಗಳು ವಿದ್ಯಾರ್ಥಿಗಳ ಆಗ್ರಹಕ್ಕೆ ಮಣಿದು ಮಂಗಳೂರು ತಹಶೀಲ್ದಾರ್ ಸ್ಥಳಕ್ಕೆ ಆಗಮಿಸಿ ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಬಗೆಹರಿಸುವುದಾಗಿ ಭರವಸೆಯನ್ನು ನೀಡಿದ್ರು.
Power! Power! Students power! Power! We want justice! We want justice! We want justice! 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 ಬೇಕೇ ಬೇಕು!
ಕ್ಕಾಗಿ ಆ ಬಸ್ ಸ್ಟ್ಯಾಂಡ್ ಅನ್ನ ತೆರವು ಮಾಡಿದ್ದೇವೆ ಅಂತ ಮಹಾನಗರ ಪಾಲಿಕೆ ಆಯುಕ್ತರಿಗೆ ನಮ್ಮ ಪ್ರಶ್ನೆ ಇರುವಂತದ್ದು. ಆ ಬಸ್ ಸ್ಟ್ಯಾಂಡ್ ಆಗಿರುವಂತದ್ದು ಎರಡು ಮೂರು ವರ್ಷಗಳ ಹಿಂದೆ. ಆ ಎರಡು ಮೂರು ವರ್ಷಗಳ ಹಿಂದೆ ನಗರ ಪಾಲಿಕೆ ಆಯುಕ್ತರು ಎಂದು ಕಣ್ಣು ಮುಚ್ಚಿ ಕೂತಿದ್ರ? ಎರಡು ಮೂರು ವರ್ಷದ ಹಿಂದೆ ಇವರೇ ನಗರ ಪಾಲಿಕೆ ಆಯುಕ್ತರಾಗಿದ್ರಲ್ವಾ? ಆಗ ಅವರಿಗೆ ಅನಿಸ್ಲಿಲ್ವಾ ಅದು?
ಮಾಡಿದ್ರು ಕೊಟ್ಟಿದ್ದಾರೆ. ಎಲ್ಲರೂ ಒಂದು ಲೆಟರ್ ಮಾಡ್ಕೊಡ್ಬೇಕು ಅದೇ ಸ್ಥಳದಲ್ಲಿ ಅಂತ ತಿಳಿಸ್ತೇನೆ ನಿಮ್ಮನ್ನು.
ಸರ್, ಒಂದು ವಾರದೊಳಗೆ ನಿಮ್ಮ ಸ್ಟ್ಯಾಂಡ್ ಅನ್ನು ತಿಳಿಸದಿದ್ರೆ ವಾಪಸ್ ಇಲ್ಲಿ ಆಸ್ಪಾಸ್ನಲ್ಲಿರುವಂತ ಎಲ್ಲಾ ಕಾಲೇಜಿನ ವಿದ್ಯಾರ್ಥಿಗಳು ರೋಡಲ್ಲಿ ಇರ್ತಾರೆ ಸರ್.
ಪಾಲಿಕೆ ಆಯುಕ್ತರ ಕಚೇರಿಗೆ ಆಗಿರ್ಬೋದು ಅಥವಾ ಇಲ್ಲಿನ ಡಿ ಸಿ ಕಚೇರಿಗೆ ಆಗಿರ್ಬೋದು ಮುತ್ತಿಗೆ ಹಾಕುವಂತ ಕೆಲಸವನ್ನು ನಾವು ಮಾಡ್ತೀವಿ ಸರ್. ಒಂದು ವಾರದೊಳಗಡೆ ನಮಗೆ ಆನ್ಸರ್ ಬೇಕು
ನಾ ಹೇಳ್ತೇನೆ, ಯಾವ ಒಂದು ವಾರ ಗಿಂದು ವಾರ ಅಂತ ನಾ ಗ್ಯಾರಂಟಿ ಕೊಡುದಿಲ್ಲ.
ಸರ್, ನಿಮ್ಮ ಮಾತಿಗೆ
ನಾ ಏನ್ ನನ್ನ ಕೆಲಸ ಏನಿದೆ ಪ್ರ- ಪ್ರಯತ್ನ ರೀತಿಯಿಂದ
ನೀವು
ನಿಮ್ಮ ಸ್ಟ್ಯಾಂಡ್ ಅನ್ನು
ಕರೆಕ್ಟಾಗಿ ಮಾಡ್ತೀನಿ.
ಎಫರ್ಟ್ ಸ್ವಲ್ಪ ಎಫರ್ಟ್ ಹಾಕ್ಬೇಕು ಅಂತ ಹೇಳಿ
ತೋರಿಸಿ ಸರ್ ನಮಗೆ.
ನಾ ಹೇಳಿದ್ರೆ ಎಫರ್ಟ್ ನಾ ಹಾಕ್ತಾ ಇದ್ದೇನೆ ಅಂತ ಹೇಳ್ತಿದ್ದೇನಲ್ಲ.
ಸರ್.
ಎಫರ್ಟ್ ಹಾಕೋದು ನನ್ನ ಧರ್ಮ. ನಿಮ್ಗೆ ಎಲ್ಲ ತ್ರಾಸ ಆಗ್ತಿದೆ ಅಂದ್ರೆ ಏನಾದ್ರು ಬೇರೆ ವ್ಯವಸ್ಥೆ ಮಾಡಿ ಅಂತ ಹೇಳೋದು.
ಈ ದಿನ ಕೊಟ್ಟು ಮಂತೆಲ್ಲ ಕೊಡ್ತಿದ್ದೇನೆ.